ಸೊ ಇವರಿಬ್ಬರು ನನಗೆ ಫಸ್ಟ್ ನಾನು ಇಂಡಸ್ಟ್ರಿಲಿ ಮ್ಯೂಸಿಕ್ ಕಂಪೋಸರ್ ಆಗಿ ಅಥವಾ ಇಂಡಸ್ಟ್ರಿಗೆ ಬರೋದಕ್ಕೆ ಮುಖ್ಯವಾಗಿ ಅವರು ಕಾರಣಕರ್ತರಾದವರು. ಅವರಿಬ್ಬರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ, ಉಮೇಶ್ ಬಣಕರ್ ಸರ್ಗೂ, ಈ ಚಿತ್ರದ ನಿರ್ಮಾಪಕರಾದಂಥ ಸುರೇಶ್ ಸರು, ತುಂಬ ತುಂಬ ಒಳ್ಳೆ ವಾತಾವರಣನ ಕಲ್ಪಿಸ್ಕೊಡ್ತಾರೆ. ಸುರೇಶ್ ಸರ್ ಆಗಿರ್ಬೋದು, ಮುರಳಿ ಸರ್ ಆಗಿರ್ಬೋದು, ಅಂದರೆ ಏನು ಪ್ರೆಷರ್ ಇರಲ್ಲ ಮ್ಯೂಸಿಕ್ ಮಾಡುವಾಗಿರಲಿ ಇನ್ನೊಂದು. ಸೊ ಈ ಸಿನಿಮಾದಲ್ಲಿ ಟೋಟಲ್ 4 ಹಾಡುಗಳಿದೆ. ಸೊ ಇವತ್ತು ನೀವು ಕೇಳಿದ್ದು ಹಾಡಿನ ಒಂದು ಬೇಸಿಕ್ ಟ್ಯೂನನ್ನು ಮಧು ಹೆಗ್ಡೆ ಅನ್ನೋರು ಒಬ್ರು ಕಂಪೋಸ್ ಮಾಡಿದ್ರು. ಸೊ ಅವ್ರ ಕಾರಣಾಂತರಗಳಿಂದ ಇವತ್ತು ಇಲ್ಲಿಗೆ ಬರೋಕ್ಕಾಗಲಿಲ್ಲ. ಸೊ ಸುರೇಶ್ ಸರ್ ಮತ್ತು ಮುರಳಿ ಸರ್ ನನಗೆ ಹೇಳಿದರು, ಈ ಥರ ಒಂದು ಟ್ಯೂನ್ ಇಷ್ಟ ಆಗಿದೆ, ಸೊ ಇದನ್ನು ನಾವು ಪ್ರೊಡ್ಯೂಸ್ ಮಾಡೋಣ, ಪ್ರೋಗ್ರಾಮಿಂಗ್ ಮಾಡೋಣ ಹೇಗೆ ಅಂತ. ಸೊ ಅದಕ್ಕೆ ನಾನು ಓಕೆ ಅಂತ ಹೇಳಿದೆ. ಸೊ ಇನ್ನೂ 3 ಹಾಡು ಬರೋದಿದೆ. ಸೊ ಆ ಹಾಡುಗಳಲ್ಲಿ ಅದನ್ನು ಯಾರು ಹಾಡಿದ್ದಾರೆ ಏನು ಅಂದರೆ ಒಂದಷ್ಟು ಸರ್ಪ್ರೈಸ್ಗಳಿದೆ ಆ ಹಾಡುಗಳಲ್ಲಿ. ಸೊ ಜನವರಿ ತಿಂಗಳಲ್ಲಿ ಹಾಡು ಮತ್ತು ಟ್ರೈಲರು ಎಲ್ಲ ಲಾಂಚ್ ಆಗುತ್ತೆ. ಸೊ ನಿಮ್ಮೆಲ್ರಿಗೂ ಆ ಹಾಡುಗಳು ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಮತ್ತೊಮ್ಮೆ ವೇದಿಕೆ ಮೇಲಿರುವಂಥ ಎಲ್ರಿಗೂ ನಾನು thanks ಹೇಳ್ತಾ, ಮತ್ತು ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ thanks ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you, thanks a lot.
ನಾ ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ಡೈರೆಕ್ಷನ್ ಹಿಂಗೆ ಮಾಡಿದ್ದೀನಿ ಅಂತ, ಟ್ಯಾಕ್ಟ್ ಹೆಂಗೆ ಮಾಡಿದ್ದೀನಿ ಅಂತ ಹೇಳ್ಬೋದು. ಅವರು ಏನು ಹೇಳಿದ್ರು ಎಲ್ಲ ಇರೋದು ನಿಮ್ಮ ಮೇಲೆ. ನೀವು ಯಾವ ರೀತಿ ತೀರ್ಮಾನ ತಗೊಂಡು ಬರೀತೀರೋ ಪೇಪರಲ್ಲಿ, ಅದ್ರ ಮೇಲೆ ನಡ್ಕೊಂಡು ಹೋಯ್ತದೆ. ನೋಡೋದ್ ಜನ, ನೋಡ್ದಂಥ ಜನ ಯಾವ ಅಡ್ವರ್ಟೈಸ್ಮೆಂಟ್ ಬೇಕಾಗಿಲ್ಲ, ಅವ್ರವ್ರ ಬಾಯಿ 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 ಮಾತಾಡ್ಕೊಂಡ್ರೆ ಸಾಕು, ಏನಿಲ್ದೇನೆ ಸಿನಿಮಾ ಸಕ್ಸಸ್ ಆಗೋಯ್ತದೆ. ಇದು ನನ್ನ ಅನುಭವ. ಕನ್ನಡ ಸಿನಿಮಾಗಳದ್ದು ಹೆಂಗೆ ಅಂದರೆ ಕಷ್ಟ ಇದೆ. ಕನ್ನಡ ಸಿನಿಮಾ ಇವತ್ತು ಮಾಡಿ ರಿಲೀಸ್ ಮಾಡೋದಂತೂ ಇನ್ನೂ ಕಷ್ಟ.
ನಾವು ಅಷ್ಟು ದಿನ ಗಾಂಧಿನಗರಲ್ಲಿ ಇದ್ದೆ ಒಂದಷ್ಟು ದಿವಸ, ಸುಮ್ಮನೆ ಇದಕ್ಕಲ್ಲ, ಏನೋ ಆಫೀಸ್ ಮಾಡ್ಕೊಂಡಿದ್ವಿ, ಅಲ್ಲಿ ನೋಡ್ತಾ ಇದ್ದೆ ಇವ್ರ ಕಷ್ಟ ಸುಖನ. ಭಾರಿ ಕಷ್ಟ ಅದೇ ನಮ್ಮಲ್ಲಿ. ಆಮೇಲೆ ಯಾವುದೇ ಆ್ಯಕ್ಟರ್ಗಳಾಗಲಿ ಏನೇ ಆಗಲಿ ಫೇಮಸ್ ಆದ ತಕ್ಷಣನೇ ತಲೆ ನಿಲ್ಲಲ್ಲ. ಅಣ್ಣ ಅವ್ರ ಗರಡಿ, ಅಣ್ಣ ಅವ್ರು ಇದ್ದಂಥ ಇದಿದ್ದು ಸಿನಿಮಾ ನಾಡಿದ್ದು ಹೆಂಗಿರ್ಬೇಕು ಅವರು. ಇದನ್ನ ಕಲ್ತ್ಕೊ, ಯಾರು ಕಲಿತಾ ಇಲ್ಲ ಕರೆಕ್ಟಾಗಿ ಅವ್ರದಂಗೆ. ಅವ್ರ ಮನೆ ಮಕ್ಕಳು ಬಿಟ್ರೆ ನಾನು ನೋಡಿದಾಗ ಬೇರೆ ಯಾರೂ ಕಲೀಲಿಲ್ಲ. ಆ ನಯ ವಿನಯ ನಮ್ರತೆ, ಇಲ್ಲಿ ಬೇಕು ಇಂಥ ಹೋಟ್ಲು ಊಟ ಬೇಕು, ಅಂಥ ಹೋಟ್ಲು ಊಟ ಬೇಕು, ಇಂಥ ಕಡೆ ಮಲಗಬೇಕು, ಅದೆಲ್ಲ ಬಿಡಬೇಕು. ನೀನು ಕಷ್ಟ ಅದೇ ಸರ್, ಕನ್ನಡ ಸಿನಿಮಾದಲ್ಲಿ ಮಾಡಿ ಮುಂದಕ್ಕೆ ಬರ್ಬೇಕಾದ್ರೆ ಭಾರಿ ಕಷ್ಟ ಅದೇ. ನಿರ್ಮಾಪಕರು ಹಣ ಹಾಕಿರ್ತಾರೆ, ಪಾಪ ಅವ್ರು ತೊಂದರೆ ಕೊಡಬಾರ್ದು ಮನಸ್ಸಲ್ಲಿ ಇರಲ್ಲ ಅವ್ರಿಗೆ. ಸೊ ಅದರಿಂದ ನೀವು ತಾವೆಲ್ಲ ಮನಸ್ಸು ಮಾಡಿದ್ರೆ ಸಿನಿಮಾ ಗೆಲ್ತದೆ. ನೀವು ಫಸ್ಟ್ ಮನಸ್ಸು ಮಾಡಬೇಕು, ಸೆಕೆಂಡ್ ಆಡಿಯನ್ಸ್ ನೋಡುವಂಥ ಜನ. ಅದರಿಂದ ಇದೆಲ್ಲ ನಮ್ಮ ಸುರೇಶ್ಗೆ, ಡೈರೆಕ್ಟ್ರು ಮುರಳಿ ಅವ್ರಿಗೆ, ಎಲ್ಲರಿಗೂ ಯಶಸ್ಸು ಸಿಗಲಿ ನಿಮ್ಮಿಂದ. ಅದರಿಂದ ನೀವು ಅವ್ರಿಗೆ ಸಹಕರಿಸಿ ಅವ್ರ ಪರವಾಗಿ ಬರೆದು ಸಾಧ್ಯವಾದಷ್ಟು ನೀವು ಹಿಡಿಬೇಕು, ಕೈ ಹಿಡಿಬೇಕು ಅಂತ ನಾನು ನಿಮ್ಮನ್ನು ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು, ಆಮೇಲೆ ನಮ್ಮ ಗುರುಗಳು ಎಲ್ಲರಿಗೂ, ಯಾಕೆ ಗುರುಗಳು ಅಂತ ಹೇಳ್ತೀನಿ. ನನಗೆ ಸಿನಿಮಾದಲ್ಲಿ 3 ಜನ ಗುರುಗಳು ಸರ್. ಸಿನಿಮಾ ಬಗ್ಗೆ ಆಮೇಲೆ ಹೇಳ್ತೀನಿ. ಒಂದು ದಿನೇಶ್ ಬಾಬು ಸರ್, ಅವರೇ ನನಗೆ ಮೊದಲನೇ ಗುರುಗಳು. ಇವತ್ತು ನಾನು ಏನೇ ಇಲ್ಲಿ ಕೂತಿದ್ರು ಅವ್ರು ನನಗೆ ಆ ಹೇಳ್ಕೊಟ್ಟಿದ್ದ ಅಂತ ಒಂದು ಜಾಗ ನಾನು ಇಲ್ಲಿ ಬಂದು ಕೂರಿಸಿದೆ. ಇನ್ನೊಂದು ಉಮೇಶ್ ಬನ್ಕರ್ ಸರ್. ನಾನು ಫಸ್ಟು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದು cinema Bankar sir cinema. Bankar ಸರ್ಗೆ ನನ್ನ ಮೇಲೆ ಒಂದು ಬೇಜಾರಿದೆ, ಜನ್ಮದ ಗೆಳ್ತಿ ಸರ್, ಸೂಪರ್. ಯಾರು ಕೇಳ್ತಾರೆ ಅನ್ಕಂಡೆ, ಕೇಳಿದ್ರೆ ಸರ್. ಇನ್ನೊಂದೇನಂದ್ರೆ, ನಾನು ಸಿಂಪಲ್ ಅನುಷ್ಠಾನ ಸುನೀಲ್ ಸರ್ ಜೊತೆಗೆ ಕೊಲೀಗ್ಸ್ ಕೆಲಸ ಮಾಡಿದ್ದು. ನಮಗೆ ಸಂಜೆ ಆದ್ರೆ 100-100 ರೂಪಾಯಿ ಕನ್ವಿಯನ್ಸ್ ಕೊಡೋರು. 5 ಜನ ಹುಡುಗರು ನಾವು. ಕರೆಕ್ಟಾಗಿ ಸುನೀಲ್ ನಮಗೆ, ಸುನೀಲ್ ಒಂದು ಮಾತಾಡೋರು, ಬನ್ಕರ್ ಸರ್ ಟೇಬಲ್ ಮೇಲೆ ಕೂತಿದ್ದಾಗಲೇ ಕರೆಕ್ಟಾಗಿ ಹೋಗಿ ನೀವು ಅಂತ. ಯಾಕಂದ್ರೆ ಆ ಹೋಗೋದ ಕರೆಕ್ಟಾಗಿ ನಮಗೆ ಕರೆದ್ಬಿಟ್ಟು ಕೊಟ್ಬಿಡೋರು 500 ರೂಪಾಯಿ ಕನ್ವಿಯನ್ಸ್ ನಮಗೆ. ಜನ್ಮದ ಗೆಳ್ತಿ ಇದೊಂದು 2-3 ಅಲ್ಲ ಹೇಳ್ತೀನಿ. ಫಸ್ಟ್ ನಾನು ಅಸಿಸ್ಟೆಂಟ್ ಆಗಿ ಬಂದಿದ್ದ ಸಿನಿಮಾ ಅಲ್ವಾ ಅದು ಸರ್. ಆಮೇಲೆ ಮುಮ್ತಾಜ್ ಟೈಮಲ್ಲಿ ನನಗೆ ಬನ್ಕರ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ರು. ಅವರು ಅವ್ರ ಗರಡಿಯೆಲ್ಲ ಬೆಳೆದಿದ್ದು ನಾನು. ಮುರಳಿ ಕೇಳ್ತಾನೆ ಚೆನ್ನಾಗಿ ಆಗ್ತಾನೆ ಅಂತ ತುಂಬಾ ಆಸೆ ಇಟ್ರು. ಬಟ್ ಅದನ್ನ ನಾನು ಪರಿಪೂರ್ಣ ಮಾಡಲಿಲ್ಲ. ಬಟ್ ಈ ಸಿನಿಮಾದಲ್ಲಿ 100% ಬನ್ಕರ್ ಸರ್, ನಾನು ಗೆದ್ಬಿಟ್ಟೆ ನಿಮ್ಮ ಹತ್ರ ಬರ್ಬೇಕಂತ ತುಂಬಾ ದೂರ ಉಳಿದಿದ್ದೆ. ಬಟ್ ಸ್ಟೇಜ್ ಮೇಲೆ ಪಕ್ಕದಲ್ಲಿ ಕೂತ್ಬಿಟ್ಟಿದ್ದೀನಿ ಈಗ. ಆಮೇಲೆ ಇನ್ನೊಂದು ಮೂರನೇ ಗುರುಗಳಂದ್ರೆ ನನಗೆ ಸುರೇಶ್ ಬರ್ಸಂದ್ರ ಸರ್. ಆಕ್ಚುಲಿ ಅವ್ರ ಕ್ಯಾಮ್ರಾಮ್ಯಾನ್ ಸರ್. ನನ್ಗೆ ಅವ್ರ ಗುರುಗಳಂತಲ್ಲ, ಗುರುಗಳ ಸ್ಥಾನ. ನಾನು ಬಾಬು ಸರ್ ಹತ್ರ ಕೆಲಸ ಮಾಡ್ಬೇಕಾದಾಗ ಇವರು ಕ್ಯಾಮ್ರಾಮನ್ ಕೆಲಸ ಮಾಡಿದ್ರು. ಸೊ ಅಲ್ಲಿಂದ 10-12 ವರ್ಷಕ್ಕೆ ಜರ್ನಿ. ಅದಾದ್ಮೇಲೆ ನನ್ನ ನಂಬಿ ಈ ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ರು.
Sir, Talwar cinema ಇದೊಂದು ರೌಡಿಸಮ್ ಸಿನಿಮಾ, ಸಂಬಂಧಗಳ ಸುತ್ತ ನಡೀತಕ್ಕಂಥ ಒಂದು ಕತೆ.
ನಾನು ಈ ಕತೆ ಕೇಳಿದಾಗ ಫಸ್ಟು ಮುರಳಿ ಹತ್ರ, ಮುರಳಿ ಇದೇನೋ ಒಂದು ರೂಪ ತಗೊಳುತ್ತೆ, ಈ ಸಿನಿಮಾನ ಖಂಡಿತ ಮಾಡೋಣ, ಒಂದು ಕಡಿಮೆ ಬಜೆಟ್ ಮಾಡೋಣ ಅಂದ್ಕೊಂಡ್ವಿ. ಆದರೆ ಇದು ಸ್ವಲ್ಪ ಬಜೆಟ್ ಮೀರಿ ಮಾಡಿದ್ದೀವಿ. ಆದರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಸಾಂಗ್ಸ್ ಅಂತೂ ನಮ್ಮ ಪ್ರವೀಣ್ ಸರ್ ಮಾಡಿರೋಂಥ ಸಾಂಗ್ಸು ಖಂಡಿತ 3 ಸಾಂಗ್ ಅಂತೂ ಹಿಟ್ಟಾಗುತ್ತೆ ಅಂತ ನಾನು ಇವತ್ತು ಹೇಳ್ತೀನಿ ಸ್ಟೇಜ್ ಮೇಲೆ. ಖಂಡಿತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅವಿನಾಶು ಒಂದೊಂದು ಕ್ಯಾರೆಕ್ಟರ್ ಇದೆ, ಬಟ್ ಅವ್ರನ್ನೆಲ್ಲೂ ರಿವೀಲ್ ಮಾಡಿಲ್ಲ ನಾವು. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಜೆಕೆನದು ಕಾರ್ನರ್ ಬಂದಿಲ್ಲ ಅವರು, ಅವ್ರು ಬಂದಿಲ್ಲ.
ನಾ ಇದ್ರಲ್ಲಿ ಜೆ ಇಲ್ಲ, ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಕರಿತೀನಿ.
ಜೆಕೆ.
ಹಾಗೆ ನಮ್ಮ ಮುರಳಿ ಸರ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಈ ಸಿನಿಮಾನ. ಇಬ್ಬರು ಫ್ರೆಂಡ್ಸ್ ಆ್ಯಕ್ಚುಲಿ, ಏನು ನಾನು ಪ್ರೊಡ್ಯೂಸರ್ ಅಂತಲ್ಲ, ಅವರು ಡೈರೆಕ್ಟ್ ಅಂತ ಏನಲ್ಲ, ನಾವಿಬ್ಬರು ಫ್ರೆಂಡ್ಸ್ ಆ್ಯಕ್ಚುಲಿ. ಅದಾದಮೇಲೆ ನಮ್ಮ ಧರ್ಮ ಸರ್ ಒಂದು ದಿನ ಕೂಡ ನಮಗೆ ತೊಂದರೆ ಕೊಡದೆ ತುಂಬ ನೀಟಾಗಿ ನನಗೆ ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ಪಾಪ ಅವ್ರಿಗೆ ಒಂದು 10 ಡೇಸ್ ಇನ್ಫೆಕ್ಷನ್ ಆದಾಗ ನಾವು ಎಷ್ಟು ನೋವು ಪಟ್ವಿ ಅಂದರೆ, ಪಾಪ ಕಾಂಟ್ಯಾಕ್ಟ್ ಲೆನ್ಸ್ ಹಾಕ್ಬಿಟ್ಟು, ಬಟ್ ಅವ್ರು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ರು. ಹಾಗೆ ನಮ್ಮ ಬಂಡ್ಕ ಸರ್ ನನ್ನ 15 ವರ್ಷದ ಸ್ನೇಹಿತರು ಇವರು. ನಾವು ಇವರಿಂದಲೇ ನಾನು ಇಂಡಸ್ಟ್ರಿಗೆ ಆ್ಯಕ್ಚುಲಿ ನಾನು ಜನ್ಮದ ಗೆಳತಿಗೆ ದಿನೇಶ್ ಬಾಬು ಸರ್ ಹತ್ರ ಬಂದಿದ್ದು. ಅಲ್ಲಿಂದ ಇಷ್ಟು ವರ್ಷ ನಾನು ಸಿನಿಮಾ ಮಾಡ್ಕೊಂಡು ಬಂದಿದ್ದೀನಿ. ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಹಾಗೆ ನಮ್ಮ ಬೈರೇಗೌಡರು, ಆನೇಕಲ್ ಕಾಂಗ್ರೆಸ್ನ ಮುಖಂಡರು, ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ನನ್ನ ತಂದೆ ಸ್ಥಾನದಲ್ಲಿ ನಿಂತಿರೋಂಥ ನಮ್ಮ ಜಯರಾಮಣ್ಣ ಸಪೋರ್ಟ್ ನನಗಿದ್ರೆ ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನೋದು ನಮ್ಮ ಜಯರಾಮಣ್ಣ ನನಗೆ ಆ ಧೈರ್ಯ ತಂದು ಕೊಟ್ಟಿದ್ದಾರೆ. Thank you. ಆಮೇಲೆ ಈ ಪಲ್ ಸಾಂಗ್ ಆಡಿರೋಂಥ ವಿಜೇತ್ ತುಂಬ ಚೆನ್ನಾಗಿ ಆಡಿದ್ದಾರೆ, ನೀವು ನೋಡಿದ್ದೀರಾ. ನೀವೇ ಸಪೋರ್ಟ್ ಮಾಡಿ ಇದನ್ನು ಗೆಲ್ಸ್ಕೊಡ್ಬೇಕು ಅಂತ ಕೇಳ್ತೀನಿ ಸರ್. Thank you.